ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು Paralysis, ಪಾರ್ಶ್ವವಾಯು. ಅದಕ್ಕೆ ಕಲರ್ ಥೆರಪಿನ ಪರಿಹಾರ ಮಾಡ್ಬೋದು. ಪ್ಯಾರಲಿಸ್ ಮತ್ತು ಕನ್ನಡದಲ್ಲಿ ಪಾರ್ಶ್ವವಾಯು ಅಂತಾರೆ ಅದನ್ನು. ಅದಕ್ಕೆ ಕಲರ್ ಥೆರಪಿಯಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್ ಬೇಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಆರೆಂಜ್. ಎರಡು ಕಲರ್ ಬೇಕು. ಎರಡು ಕಲರಿಂದ Paralysis ಮತ್ತು ಪಾರ್ಶ್ವವಾಯುವನ್ನು ಕಡಿಮೆ ಮಾಡ್ಬೋದು. ಎರಡು ಕಲರ್ ಸಾಕು, ಒಂದು ಸ್ಕೈ ಬ್ಲೂ ಮತ್ತೊಂದು ಆರೆಂಜ್. ಎರಡು ಕಲರಿಂದ ಅದನ್ನು ಪರಿಹಾರ ಮಾಡ್ಬೋದು. ಅದನ್ನು ಡೈಲಿ ಹಾಕ್ಬೇಕು. ಫಸ್ಟು ನಿಮ್ಮ ಎರಡು ಕೈಯ ಮಧ್ಯ ಬೆರಳು, ನಿಮ್ಮ ಎರಡು ಕೈಯ ಮಿಡ್ಲ್ ಫಿಂಗರ ಮಧ್ಯ ಬೆರಳ ಬುಡಕೆ ಸ್ಕೈ ಬ್ಲೂ ಹಾಕ್ಬೇಕು ಫಸ್ಟು. ಈ ರೀತಿ ಎರಡು ಕೈಯ ಮಧ್ಯ ಬೆರಳ ಬುಡಕೆ ಸ್ಕೈ ಬ್ಲೂ ಒಂದು ರೌಂಡ್ ಹಾಕ್ಬೇಕು. ಈ ಥರ ಮಧ್ಯ ಬೆರಳು ಇದು ಬುಡಕ್ಕೆ ಸ್ಕೈ ಬ್ಲೂ ಹಾಕು, ಅದ್ರ ಮೇಲ್ಗಡೆ ಆರೆಂಜ್, ಅದ್ರ ಮೇಲೆ ಆರೆಂಜ್ ಹಾಕ್ಬೇಕು. ಸುತ್ತ ಎರಡು ಕೈಗೂ ಈ ರೀತಿ ಎರಡು ಕೈಯ ಮಧ್ಯ ಬೆರಳ ಬುಡಕ್ಕೆ ಸ್ಕೈ ಬ್ಲೂ ಆರೆಂಜ್ ಅದ್ರ ಮೇಲ್ಗಡೆ ಎರಡು ಕೈಗೆ ಹಾಕ್ಬೇಕು. ಈ ರೀತಿ ಸ್ಕೈ ಬ್ಲೂ ಹಾಕ್ಬೇಕು ಫಸ್ಟು, ಆನಂತರ ಆರೆಂಜ್. ಈ ರೀತಿ ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ಅದು ನಿಮ್ಮ Paralysis ಸಂಪೂರ್ಣ ಗುಣ ಆಗೋವರೆಗೆ ಹಾಕ್ಬೇಕು. ಇದು ಇಷ್ಟೇ ದಿನಕ್ಕಂತ ಅಲ್ಲ, ಸ್ವಲ್ಪ ಲಾಂಗ್ ಪೀರಿಯಡ್ ಬೇಕು, ಲಾಂಗಾಗಿ ಹಾಕ್ಬೇಕು. ಕಂಟಿನ್ಯೂ ಆಗಿ ದಿನ ಹಾಕ್ತಾ ಬಂದರೆ ಆ ಮತ್ತು Paralysis ಇದು ಪಾರ್ಶ್ವವಾಯು ಸಂಪೂರ್ಣವಾಗಿ ಗುಣ ಆಗುತ್ತೆ. ಇದು ಹಚ್ಚೋದ್ರಿಂದ ಕಂಟಿನ್ಯೂ ಆಗಿ ಹಾಕ್ತಾ ಬರ್ಬೇಕು. ಅದು ಬಿಡಂಗಿಲ್ಲ, ಒಂದಿನ ಹಚ್ಚೋದು ಎರಡು ದಿನ ಹಚ್ಚೋದು ಬಿಟ್ಟರೆ ಆಗಲ್ಲ. ಅದು ಕಂಟಿನ್ಯೂ ಆಗಿ ಅದು ನಿಮ್ಗೆ ಸಂಪೂರ್ಣ ಗುಣವರೆಗೆ ಹಚ್ತಾ ಬನ್ನಿ, ಇದು ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.